ಹೇಳಿ ಯಜಮಾನ.
ಹ್ಞೂ ಹೌದು.
ಹಾಂ, ನಿಮ್ಮ ಹೆಸರು ಜನಾರ್ದನ್ ಅಂತೀರಿ. ನಿಮ್ಮ ಮಗಳಿಗೆ ಆರಾಮಿಲ್ಲ ಮತ್ತು ಡೆಲಿವರಿ ಪೇಷಂಟ್ ಅಂತ ಕರ್ಕೊಂಡ್ ಬಂದಿರಿ, ಹೌದಾ?
ಹೌದು ಹೌದು.
ಡಾಕ್ಟ್ರ್ ಬಂದಾಗ ಏನಂದ್ರೆ ಅಲ್ಲಿ ರೆಫರ್ ಮಾಡಿ ಯಾದಗಿರಿ ಕಳಿಸ್ತೀನಿ ಅಂತಂದ್ರ, ಆ ಕಳಿಸ್ತೀನಿ ಅಂದ್ರೆ ಮತ್ತೆ ಆಂಬುಲೆನ್ಸ್ ವ್ಯವಸ್ಥೆ ಮಾಡಿಕೊಟ್ರಾ?
ಹೌದು. ಆಂಬ್ಯುಲೆನ್ಸ್ ವ್ಯವಸ್ಥೆ ಮಾಡಿಕೊಟ್ಟಿಲ್ಲ.
ಆಂಬುಲೆನ್ಸ್ ಇಲ್ಲ ಅಂತ ಹೇಳ್ಯಾರ.
ಹ್ಞೂ
ಆಂಬುಲೆನ್ಸ್ ಇಲ್ಲ ಅಂತಂದ್ರೆ ಹೆಂಗೆ ತಗೊಂಡು ಹೋಗ್ಬೇಕಂತ ಕೇಳಬೇಕಿತ್ತಲ್ಲ ನೀನು?
ನಾನು ಕೇಳಲಿಲ್ಲ ಸರ್.
ಆ, ಕೇಳಬೇಕಿತ್ತಲ್ಲ, ಮತ್ತೆ ನೀನು ಹೆಗಲ ಮೇಲೆ ತೊಗೊಂಡು ಹೋಗ್ಬೇಕಂತ ಕೇಳಬೇಕಿತ್ತು. ಆಂಬುಲೆನ್ಸ್ ವ್ಯವಸ್ಥೆ ಮಾಡಿಲ್ಲ, ಏನಿಲ್ಲ. ನೋಡಿ ಸರ್, ಇದ್ರ ಬಗ್ಗೆ ಒಂದು ಸ್ವಲ್ಪ ಆ, ವಿಚಾರ ಮಾಡಿ ಸರ್. ನೀವು ಒಂದು ಮುಗ್ಧ ಜೀವಿ ಬಂದು ಇಲ್ಲೆಲ್ಲ ದುಡ್ಡಿರೋದ್ರು ಬಡ ಜನ ಬಂದು ಇಲ್ಲೆಲ್ಲ ಹಾಸ್ಪಿಟಲ್ ತೋರಿಸ್ಕೊಂಡ್ರೆ ಇವ್ರೇನು ಆಂಬುಲೆನ್ಸ್ ವ್ಯವಸ್ಥೆ ಇಲ್ಲ ಅಂತೇಳಿ ಒಂದು ಇವ್ರ ಮಗಳು ಆ, ಹೊಟ್ಟೆಯಲ್ಲಿ ಒಂಬತ್ತು ತಿಂಗಳ ಹೆತ್ತಂತ ಒಂದು ಕೂಸು ಹೊಟ್ಟೆಯಲ್ಲೇ ತೀರ್ಕೊಂಡಿದೆ. ಈಗ ಅದಕ್ಕೆ ಜವಾಬ್ದಾರಿ ಯಾರು, ಇದರ ಹೊಣೆಗಾರರು ಯಾರು ತಗೋತೀರಿ ಅಂತೇಳಿ ಈ ಮಾಧ್ಯಮ ಮೂಲಕ ಕೇಳಕ್ಕೆ ಇಷ್ಟ. ಯಜಮಾನ, ಎದೆ ಹೊಡಿಬೇಡ, ಏನಾಗಲ್ಲ, ಎಲ್ಲ ಆರಾಮ ಆಗ್ತದ. ಆಯ್ತು, ಈಗ ಆಗ್ಯದ ಆಗೋದಕ್ಕೆ ಏನು ಮಾಡೋದಾಗಲ್ಲ, ಹೌದಾ?
ಈಗ ಮುಂದೆ ಬರೋರ್ಗಾರ ವ್ಯವಸ್ಥೆ ಆಗ್ತದೆ ತಗೋ.
ಈಗ ಮುಂದೆ ಬರೋರ್ಗ್ಯಾರ ವ್ಯವಸ್ಥೆ ಆಗ್ತದ, ಚೆನ್ನಾಗಿ ವ್ಯವಸ್ಥೆ ಆಗ್ತದ. ಹಾ, ಅಳಕ್ ಹೋಗ್ಬೇಡ. ನಿಮ್ಮ ಮಗಳಿನ ಸ್ವಲ್ಪ ಧೈರ್ಯ ಹೇಳಿ ನೀನು. ನೀನು ಹೆಂಗೆ ಇದು ಮಾಡ್ತಾರೆ, ನಿನ್ನ ಮಗಳು ಹೆಂಗೆ ಇದು ಮಾಡ್ತಾಳ?
ಮೂವರ್ನೇ ಒಬ್ರು ನಾಲ್ಕು ಮಂದಿ ಮಸ್ತ್ ಸರ್ವಿಸ್ ಕೊಡುವ ನಾಲ್ಕು ಮಂದಿ.
ಮೂರನೇ ಮೂರನೇ ಒಬ್ರು ಹೋಗ್ತಾರೆ ಸರ್, ಇನ್ನು ಇಬ್ರು ಉಳಿತಾರೆ ಸರ್. ಇನ್ನೊಬ್ನಿಗೂ ನಾಳೆಯಿಂದ ಹದಿನೇಳನೇ ತಾರೀಕಿಂದ ಮೈಲಾಪುರ ಡ್ಯೂಟಿ ಆಗ್ಯದ. ಹದಿನೇಳನೇ ತಾರೀಕಿಂದ ಹದಿನೇಳನೇ ತಾರೀಕು
ಯಾಕೆ ಮೂವರು ಇರ್ತಿಲ್ಲ? ಮೂವರು.
ಮೂರನೇ ಒಬ್ನಿಗೆ ಅಲ್ಲಿ ಹಾಕ್ಯಾರ ಸರ್. ಹದಿನೇಳನೇ ತಾರೀಕಿಂದ ಹದಿನೇಳನೇ ತಾರೀಕು ತನಕ ಅಲ್ಲಿ ಹಾಕ್ಯಾರ ಸರ್ ಮೈಲಾಪುರ ಡ್ಯೂಟಿ.
ನಾಲ್ಕು ನಾಲ್ಕು ದಿವಸ ಡಾಕ್ಟ್ರಿಗೆ ಆಗಲ್ಲ ಸರ್. ಒಬ್ಬರಿಗೆ ಯಾಕೆ ಇಷ್ಟು ಡಾಕ್ಟರ್ ಒಬ್ರಿಗೆ ಹಾಕಿ.
ಈ ಭಟ್ರ ಅಂದ್ರೆ ಒಕ್ಕಟ್ರ ನಮ್ಮಲ್ಲ ತಗೊಳ್ರಿ, ಸೇಫ್.
ಇವ ಇವ ಏನದ, ಇವ ನಾಳೆಯಿಂದ
ಹ್ಮ್.
ನೀಟ್ ಪಿ ಜಿ ಕೋಚಿಂಗ್ ಹೋಗ್ತೀನಿ ಅಂತ ಅವ ಹೋಗ್ಯಾರ.
ಸರ್.
ಏನ್ ಕೊಡ್ಬೇಡ್ರಿ, ನೀವೇನು ಕೊಡ್ಬೇಕು?
ಇಲ್ಲ, ಒಂದು ಮಾತು ಕೇಳಿ ಸರ್.
ಅವರಿಂದ ಹಾಕ್ಬೋದು, ಹಂಗೇನಿಲ್ಲ. ಅವ್ರಿಗೆ ಬಹಳ ಸಮಸ್ಯೆ ಇದ್ರೆ ಅದು.
ಆ ಡಾಕ್ಟರ್ಗೆ ಅಷ್ಟು ಕಂಪ್ಲೇಂಟ್ ಮಾಡಿದ್ರು ಏನ್ ಆಕ್ಷನ್ ತಗೊಂಡಿಲ್ಲ ಅಲ್ಲಿ. ಅಲ್ಲಿ ಏನೈತೆ ಗೊತ್ತ್ರಿ, ಲಾಸ್ಟ್ ಕಡೆಗೆ ಏನಂತಂದ್ರೆ ಡಾಕ್ಟರ್ ಮೆಂಟಲ್ ಅಂತ ಬರೆದು ಕೊಟ್ರು. ಡಾಕ್ಟರ್ ಮೆಂಟಲ್ ಅಂತ ಬರೆದು ಕೊಟ್ರು.
ಹ್ಮ್ ಹ್ಮ್ ಹ್ಮ್
ಅದು ವಜಾ ಮಾಡಿಲ್ಲ, ಏನು ಮಾಡಿಲ್ಲ, ಡಾಕ್ಟರ್ ಮೆಂಟಲ್ ಅಂತ ಕೊಟ್ರು.
ಹ್ಮ್
ಅದ್ರ ಮುಂದೆ ನಾವು ಏನಂದು ಸರ್, ಈಗ
ಸರಿ ಕೊಡ್ರಿ. ಹಾ.
ಈಗ ಅದೇ ಸರ್ ಹೇಳಿದ್ರು, ಹನುಮಂತ್ ಸರ್, ಹನುಮಂತ ರೆಡ್ಡಿ ಸರ್ ಹೇಳಿದ್ರು, ಈ ಇರ್ಲಿ ತಗೋಪ್ಪ, ಮತ್ತೆ ಯಾಕೆ ಕಿರಿಕಿರಿ ಮಾಡೋಣ ಅಂತ ಕೇಸಿ ಅಲ್ಲಿಗೆ ಬಿಟ್ಕೊಟ್ಟಿವಿ ಸರ್ ನಾವು.
ಹಾ. ಹ್ಮ್.
ನೀವೇ ನೋಡಿ ಸರ್, ನೀವೇ ರಿಪೋರ್ಟ್ ಕೊಟ್ಟಿರಿ ಉತ್ಸವ.